ನೀವು ಕೂಡ ಒಂದಲ್ಲ ಒಂದೇ ದಿನ ಕೆ ಎಸ್ ಹೆಗಡೆಯವ್ರ ಥರ ಆಗಬೇಕು, ಸಂತೋಷ್ ಹೆಗಡೆಯವ್ರ ಥರ ಆಗಬೇಕು, ಆನರಬಲ್ ಜಸ್ಟಿಸ್ ಕೆ ಜೆ ಶೆಟ್ಟಿಯವ್ರ ಥರ ಆಗಬೇಕು. ಇದು ಒಂದನ್ನು ನಿಮ್ಮಲ್ಲಿ ಮನಸ್ಸಲ್ಲಿ ಬರಬೇಕು ಅನ್ನೋದು ನಮ್ಮ ಅಸೋಸಿಯೇಷನ್ನ ಪ್ರತಿಯೊಬ್ಬರ ಕನಸು. ಎಲ್ಲ ವಿದ್ಯೆಗಳಿಗಿಂತ ಸುಲಭವಾದ ವಿದ್ಯೆ ಯಾವುದು ಅಂದರೆ ಅರವತ್ನಾಲ್ಕು ವಿದ್ಯೆಯಲ್ಲಿ ಪುಸ್ತಕ ಓದ್ಬಿಟ್ಟು ಪರೀಕ್ಷೆಯಲ್ಲಿ ಬರೆಯೋದು. ಇನ್ಯಾವ ವಿದ್ಯೆನೂ ಕೂಡ ಸುಲಭ ಅಲ್ಲ, ಅದೊಂದೇ ಸು ವಿದ್ಯೆ ಸುಲಭ ನನ್ನ ಪ್ರಕಾರ. ಈವನ್ ನೀವು ರಂಗೋಲಿ ಬರಿಬೇಕಾದ್ರೂ ಸ್ಕಿಲ್ ಬೇಕು, ರಂಗೋಲಿ ಮನೇಲಿ ಸ್ಕಿಲ್ ಬೇಕು. That skill that you must endowed in so far as the advocacy is concerned, how you have to conduct a cross examination in the trial. ನಮ್ಮ ಉಡುಪಿ ಬಾರ್ ಅಸೋಸಿಯೇಷನ್ ಅವರು ನಿನ್ನೆ ಮತ್ತು ಇವತ್ತು ನೂರಿಪ್ಪತ್ತೈದನೇ ವರ್ಷದ ಒಂದು ಏನು ನ ಇಲ್ಲಿಯ ಕೋರ್ಟ್ ಮತ್ತು ಬಾರ್ ಅಸೋಸಿಯೇಷನ್ ಎರಡೂ ಕೂಡ ನೂರ ಇಪ್ಪತ್ತೈದನೇ ವರ್ಷದ ಒಂದು ಸಂಭ್ರಮವನ್ನು ಮಾಡಿದರು. ನಾನು ಅಂದ್ಕೊಂಡೆ ಯಾಕೆ ಇಷ್ಟು ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ, ಅದರಲ್ಲೂ ರೆನಾಲ್ಡ್ ಅವರು yes and entire his team, I shall be very grateful to you sir for having taken this task. It is quite obvious, dear friends, this is the place where you have sent first judge to the Supreme Court of India from Udupi, that is Honorable Justice K S Hegde. He is the one who went to Supreme Court from this place. Then Honorable Justice K J Shetty, Honorable Justice Santosh Hegde, of course, Abdul, Honorable Justice Abdul Nazir Sahib Sahibru, of course now he is uh, in uh, D K district, and many judges that you have invited for this function. Vishwajit Shetty ಅವರು ನಿಮ್ಮ ಕಡೆಯವರೇ, ಶಿವಶಂಕರ ಅಮರಣ್ಣನವರ್, ಸಿ ಎಂ ಜೋಶಿ, ರಾಮಚಂದ್ರ ಉದ್ದಾರ್ ಅವರು, ವೆಂಕಟೇಶ್ ನಾಯಕ್, ಇವರೆಲ್ಲ ಕೂಡ ಈ ನಮ್ಮ ಕೋರ್ಟ್ನಲ್ಲಿ ಕೆಲಸ ಮಾಡಿದ್ದವರು. Uma sister madam, she is practiced in this bar, and many of them that you invited for this function. Of course, ಇದೆಲ್ಲ ಏಕೆ ಇದನ್ನು ಮಾಡಿದ್ರು, ಬಾರ್ ಅಸೋಸಿಯೇಷನ್ ಇಷ್ಟು ಎಷ್ಟೆಲ್ಲ ಖರ್ಚು ಮಾಡಿ, ಊಟಕ್ಕೆ ಎಷ್ಟು ಖರ್ಚು ಮಾಡಿ, ನಮಗೆಲ್ಲ ಒಂದು ನಮ್ಮನ್ನೆಲ್ಲ ನೋಡಿಕೊಂಡು ಫಂಕ್ಷನ್ಸ್ ಎಲ್ಲ ಅರೇಂಜ್ ಮಾಡಿ ಯಾಕೆ ಮಾಡಿದ್ರು ಅಂದರೆ, it should be there in the every mind of the students from this college, Vaikuntha Bar College, or the young advocates from the association. ನೀವು ಕೂಡ ಒಂದಲ್ಲ ಒಂದೇ ದಿನ ಕೆ ಎಸ್ ಹೆಗಡೆಯವ್ರ ಥರ ಆಗಬೇಕು, ಸಂತೋಷ್ ಹೆಗಡೆಯವ್ರ ಥರ ಆಗಬೇಕು, ಆನರಬಲ್ ಜಸ್ಟಿಸ್ ಕೆ ಜೆ ಶೆಟ್ಟಿಯವ್ರ ಥರ ಆಗಬೇಕು. ಇದು ಒಂದನ್ನು ನಿಮ್ಮಲ್ಲಿ ಮನಸ್ಸಲ್ಲಿ ಬರಬೇಕು ಅನ್ನೋದು ನಮ್ಮ ಅಸೋಸಿಯೇಷನ್ನ ಪ್ರತಿಯೊಬ್ಬರ ಕನಸು. ಯಾಕೆ ಅಂದರೆ ನಾವು ಬರೀ ಫಂಕ್ಷನ್ ಮಾಡಿದ್ರೆ ಅಷ್ಟೇ ಸಾಕಾಗಲ್ಲ. ನಾನು ರೆನಾಲ್ಡೋನ ರಿಕ್ವೆಸ್ಟ್ ಮಾಡಿಕೊಂಡೆ, ಸರ್ ಫಂಕ್ಷನ್ನು ಚೆನ್ನಾಗಿ ಮಾಡ್ತೀರಾ ಅಂತ. ನನಗೆ ಉಮಾ ಮೇಡಮ್ ಭಾಳ ಚೆನ್ನಾಗಿ ನಿಮ್ಮ ಬಗ್ಗೆ ಎಲ್ಲ ಹೇಳ್ಬಿಟ್ಟಿದ್ದಾರೆ, ಅಸೋಸಿಯೇಷನ್ ಬಗ್ಗೆ. ಅಪಾಯಿಂಟ್ ಆದಾಗಲೇ ನನಗೆ ಹೇಳಿದ್ರು ಅವರು, ಉಮಾ ಮೇಡಮು, ಓ ಬಿಡಿ ನೀವು ಹದಿನೈದು ದಿನಕ್ಕೆ ಒಂದು ಸಾರಿ ಉಡುಪಿಗೆ ಹೋಗಲೇಬೇಕು ಅಂತ ಹೇಳಿದರು. ಆಮೇಲೆ ನಾನೇ ಅವ್ರನ್ನ ರಿಕ್ವೆಸ್ಟ್ ಮಾಡಿಕೊಂಡೆ, so why don't you along with the celebration, why don't you have such seminars on a particular topics simultaneously which would reach the masses. ಆ ಒಂದು ನಿಟ್ಟಿನಲ್ಲಿ ನೋಡಿ, Evidence Act and appreciation of electronic evidence by Shri Madhukar Deshpande. That was the first session it was held. Then drafting of pleadings and advocacy by HON'BLE JUSTICE Ramachandra Uddar sir. Cyber crimes and law relating to information technology in the morning session we had by HON'BLE JUSTICE C M Joshi sir. ಮತ್ತೆ art of cross examination and appreciation of evidence by Shri S Shankarappa is a senior advocate from Bangalore. ಈ ನಾಲ್ಕು ಟಾಪಿಕ್ ನೋಡಿ, ಹೇಗೆ ಟಾಪಿಕ್ ಅಂದರೆ ಎವಿಡೆನ್ಸ್ ಆ್ಯಕ್ಟ್, ಬರೀ ನಾವು C P C C R P C ಕಲ್ತ್ಬಿಟ್ರೆ ಸಾಕಾಗಲ್ಲ. ಆರ್ಟ್ ಆಫ್ ಎವಿಡೆನ್ಸ್ ಆ್ಯಕ್ಟ್ ಬಗ್ಗೆ ಒಂದು ನಮ್ಮಲ್ಲಿ ತಿಳುವಳಿಕೆ ಇರಬೇಕು. ಏನು latest law on the point, what the Honourable Supreme Court would say, what is the substantial substantive part in so far as the Evidence Act is concerned. ಇದನ್ನೆಲ್ಲ in so far as Evidence Act ಮತ್ತು ಎಲೆಕ್ಟ್ರಾನಿಕ್ ಎವಿಡೆನ್ಸ್ ಬಗ್ಗೆ ಮಧುಕರ್ ದೇಶಪಾಂಡೆ ಅವರು ಮಾತಾಡಿದ್ರು. In so far as the drafting of pleadings is concerned, dear friends, I think nothing much I would say in so far as the pleadings is concerned. ಯಾರಾದರೂ ನಮ್ಗೆ ಏನಾದ್ರು ಒಂದು ಫಸ್ಟ್ ಕೇಳಿದ್ರೆ, ಯಾರಾದ್ರು ನಮ್ಮ ಆಫೀಸ್ ಕ್ಲೈಂಟಿಗೆ ಬಂದರೆ ನಮ್ಮ ತಲೆಗೆ ಏನು ಬರಬೇಕು ಅಂದರೆ order six, order seven, order eight, ಈ ಮೂರು ಆರ್ಡರ್ಸು ನಮ್ಮ ತಲೆಯಲ್ಲಿ ಯಾವಾಗಲೂ ಬರಬೇಕು the moment if the client enters our office. ಇದ್ರ ಬಗ್ಗೆ ಉದ್ದಾರ್ ಸಾರು ಭಾಳ ಚೆನ್ನಾಗಿ ವಿಶ್ಲೇಷಣೆ ಮಾಡಿ ಯಾವ ಥರ ಡ್ರಾಫ್ಟಿಂಗ್ ಇರಬೇಕು, that should contain entire not only the mere facts but material facts. And if you say anything about the fraud, order six rule four should be complied with. These are all is aspect which so far as that has been dealt by HON'BLE JUSTICE Ramachandra Uddar. Insofar as C M Joshi sir morning, insofar as I had witnessed entire uh, this session, where he talks about when the application has to be filed in relating to the uh, section sixty-five B or when it cannot be filed, and what is uh, the recent amendments have been made to the, uh, the provisions Evidence Act ಗೆ ಯಾವ ರೀತಿ ನಾವು ಇತ್ತೀಚಿನ ದಿನಗಳಲ್ಲಿ admissibility of the document or how it has to be looked into by the learned judges while interpre while considering the material on record. ಇದ್ರ ಬಗ್ಗೆ ವಕೀಲರಿಗೆ ಮತ್ತು ಜಡ್ಜಸ್ಗೆ ಇಬ್ಬರಿಗೂ ಕೂಡ ಜೋಶಿ ಸರು ಭಾಳ in detail he took took us to the entire provisions of the Information Technology Act is concerned.
Shankarappa ಅವರು see art of cross examination and appreciation of evidence is concerned. Insofar this topic is concerned, dear friends, many a times what will happen, maybe my pleadings may be good, whether it's a plaint or a written statement or rejoinder that we have filed. But the conducting a, the trial is it's an art. It is an art. ಎಲ್ಲರೂ ನಾವು ಹೇಳ್ತೀವಿ, ಎಲ್ಲ ವಿದ್ಯೆಗಳಿಗಿಂತ ಸುಲಭವಾದ ವಿದ್ಯೆ ಯಾವುದು ಅಂದರೆ ಅರವತ್ನಾಲ್ಕು ವಿದ್ಯೆಯಲ್ಲಿ ಪುಸ್ತಕ ಓದ್ಬಿಟ್ಟು ಪರೀಕ್ಷೆಯಲ್ಲಿ ಬರೆಯೋದು. ಇನ್ಯಾವ ವಿದ್ಯೆನೂ ಕೂಡ ಸುಲಭ ಅಲ್ಲ, ಅದೊಂದೇ ಸು ವಿದ್ಯೆ ಸುಲಭ ನನ್ನ ಪ್ರಕಾರ. ಈವನ್ ನೀವು ರಂಗೋಲಿ ಬರಿಬೇಕಾದ್ರೂ ಸ್ಕಿಲ್ ಬೇಕು, ರಂಗೋಲಿ ಮನೇಲಿ ಸ್ಕಿಲ್ ಬೇಕು. That skill that you must endowed in so far as the advocacy is concerned, how you have to conduct a cross examination in the trial. In fact, that aspect was insofar as covered by Mister S. Shankarappa, senior advocate from Bengaluru, and followed by uh, ನಮ್ಮ ಪ್ರಾಣೇಶ್ ಅವ್ರದ್ದು ಒಂದು ಕಾರ್ಯಕ್ರಮ ಅದು ಬೇಕಾಗಿತ್ತು. ಯಾಕೆಂದರೆ ನನ್ನೆಯಿಂದ ಬರೀ ನಾವು law, constitution, evidence act, C P C, C R P C ಅಂತ ಹೇಳ್ಬಿಟ್ರೆ ಸ್ವಲ್ಪ ನಮಗೂ ಕೂಡ ಇದಾಗಿರ್ತದೆ. ಸೊ ರೊನಾಲ್ಡೋ ಅವ್ರು I think rightly has ಏನೋ ಇನ್ವೈಟೆಡ್ the Pranesh ಅವ್ರನ್ನ ಇನ್ವೈಟ್ ಮಾಡಿ ನಮಗೆಲ್ಲ ಒಂದು ಅಟ್ಲೀಸ್ಟ್ ರಿವೈವ್ ಮಾಡಿದ್ರಿ ನಮಗೊಂದ್ಸಲ. ಇಲ್ಲಾಂದರೆ ನಮ್ಗೆ ಅದೇ ಬುಕ್ಕು ಅದೇ ಪುಸ್ತಕ, ನಾವು ನಾವು ಅಂದರೆ ನಾವು ಬರೀ ಜಡ್ಜಸ್ ಅಲ್ಲ, ಈವನ್ ಅಡ್ವೊಕೇಟ್ಸ್ ಕೂಡ ಹಾಗೇನೆ, ಬರೀ ಅದರಲ್ಲೇ ನಾವು ತುಂಬ ಹೋಗ್ಬಿಡ್ತೀವಿ. ಸೊ ಅದರಿಂದ ಅದು ಒಂದು ಕಾರ್ಯಕ್ರಮ ಮಾಡಿದ್ರು. In so far as the entire one twenty five anniversary of Udupi Courts and Bar Association is concerned, if you visualize from the bottom to the top, not from the top to bottom, from bottom to the top, one is educative, conducting seminars. In fact, it has educated the students from the college, young advocates from the bar, and so far as the in uh, the resource persons, they spoke about the both the merits and the demerits of the particular provision and how it has to be looked into and it, how it has to be incorporated in our uh, the while conducting the trial as such. These are all the topics it's what are done.